ಹೇಳ್ತಾ ಇರುವುದಲ್ಲ ಸ್ವಾಮಿ, ನನ್ನ ಯಜಮಾನರ ಸುದ್ದಿ ನಾನು ಹೇಳ್ತಾ ಇರುವುದು.
ಮತ್ತಾರು? ಯಜಮಾನರು ಸುದ್ದಿ.
ಆ ಯಯಾತಿ ಭೂಪತಿಗಳ ಸುದ್ದಿ ಹೇಳ್ತಾ ಇರುವುದು.
ಹಾ,
ತಡೀರಿ, ಏನಾಗಿದೆ ಅಂತ ವಿಚಾರ ತಿಳಿದಿದ್ದೇನೆ. ಅವರು ಬರ್ಲಿ, ಸರಿಯಾಗಿ ಪಾಠ ಕಲಿಸಿ. ಅಂತ ಹೇಳಿದ ಗಂಡಸರಿಗೆಲ್ಲ ಸರಿ ಪಾಠ ಕಲಿಸಿಲ್ಲ, ದೇವಯಾನಿ ಸುತ್ತು ನಾನು.
ಬರಲೊಂದು ದಿವಸ ನೃಪ ದೇವಯಾನಿಯ ಬಳಿಗೆ.
ಯಜಮಾನರು
ಸತ್ಯ ಹೇಳ, ಒಳ್ಳೇದಾಗ್ಲಿ.
ಬನ್ನಿ, ಸ್ವಾಗತ ಸ್ವಾಗತ ಸ್ವಾಗತ.
ಬೇಕಾಗಿಲ್ಲಪ್ಪ, ಇಲ್ಲಪ್ಪ,
ಅಲ್ಲ ಬನ್ನಿ ಅಪ್ಪ. ಅಲ್ಲ, ನನಗೆ ನೀವು ಇತ್ತೀಚೆಗೆ ನೀವು ಬಂದದ್ದೇ ಗೊತ್ತಾಗ್ಲಿಲ್ಲ. ಈ ಕಣ್ಣು ಬೆಕ್ಕು ಹೋಗಿದಾಗೆಪ್ಪ, ಯಾವಾಗ ಕಲ್ತ್ರ ಇಲ್ಲ ಹೀಗೆಲ್ಲ ಗೊತ್ತೇ ಆಗುದಿಲ್ಲ ಅಂತ.
ಹಾಗನಿಸಿತ ಹಾಗೇನಿಲ್ಲಪ್ಪ. ನಾನೊಂದು ಸತ್ಯ ಹೇಳ, ನನ್ನ ಬದುಕಿನಲ್ಲಿ ದೊಡ್ಡ ಕಷ್ಟ ಯಾವುದು ಗೊತ್ತಾ?
ಎಂತದ್ದು? ಯಾವುದು?
ಅದು ನಿನ್ನನ್ನು ಬಿಟ್ಟಿರುವುದು. ಆಗುದಿಲ್ವೇ? ನನ್ನ ಹತ್ರ ಆಗುದಿಲ್ಲ ನಿನ್ನನ್ನು ಬಿಟ್ಟಿರ್ಲಿಕ್ಕೆ. ಅಬ್ಬಾ! ನೋಡು, ನನ್ನನ್ನು ಕೆರಳಿಸುವುದಲ್ಲ, ಆಸೆ ಹೆಚ್ಚು ಮಾಡುವುದು ನನಗೆ.
ನಿಮಗೆ ಈ ಸೆಕೆಯಲ್ಲೂ ನಾನು ಬೇಕು ಅಂತ
ಹಾಗೆ ಅಲ್ಲವ, ಹೆಣ್ಣಿನ ಅಪ್ಪಿಗೆ ಸೆಕೆಯಲ್ಲೂ ತಂಪು ಕೊಡುವುದು.
ಹೌದಲ್ಲ?
ಹಾ,
ಅಲ್ಲ ಮಹಾರಾಜರು ಬಹಳ ಅಪರೂಪ, ಈಗ ಎಂತ ಕಾಣಲಿಕ್ಕೆ ಸಿಕ್ಕುದಿಲ್ಲಪ್ಪ ನೀವು.
ಏ, ನೀ ಹಾಗೆ ಹೇಳ್ತೀಯ ಸುಲಭದಲ್ಲಿ, ದಿವಸ ಮನೆಗೆ ಬರ್ಲಿಕ್ಕೆ ಆಗ್ತದ?
ಎಂತದು? ಏನು ಬರದೆ?
ನಾನೇನು ನಿನ್ನ ಒಬ್ಬನಿಗೆ ಗಂಡನ?
ಎಷ್ಟು ಜನರನ್ನು ಇಟ್ಟುಕೊಂಡಿದ್ದೀರಿ?
ಅಯ್ಯಯ್ಯೋ, ಯಾರು?
ಎಲ್ಲಿ ಅವಳು? ಮತ್ತೆ ಏನು ಕಂಡು ಕಂಡವರು?
ಛೇ!
ಮತ್ತೆ ನಾನು ನಾನೊಬ್ಬಳೆ ಹೆಂಡತಿ ಅಂತ ಹೇಳಿದ್ರೆ
ಅಯ್ಯೋ, ನಿನಗೆ ನನ್ನ ಮಾತು ಅರ್ಥ ಆಗ್ಲಿಲ್ಲ.
ಏನು?
ನಿನ್ನೊಬ್ಬಳಿಗೆ ಗಂಡನ ಕೇಳಿದ್ರೆ ಎಂತದ್ದು?
ಎಂತದ್ದು?
ನಾನು ಭೂಪತಿ, ಭೂಮಿಗೂ ನಾನೇ ಗಂಡಲ್ವಾ, ಭೂಪತಿ ಅಲ್ವಾ?
ದೇಶದ ರಾಜ ಹೌದಲ್ಲ?
ಹಾ ಹಾ ಹಾ, ಹೌದೌದು
ಭೂ ಲಲನೆಗೂ ನೀವೇ ಬರ. ಅದು ಸರಿ, ಸುಮ್ಮನೆ ಬೇರೆ ನನ್ನನ್ನು ಮಾತ್ರ ನೋಡ್ತಾ ಇಲ್ಲ.
ಹೌದೌದು.
ಅಲ್ಲ, ಅದಿರ್ಲಿ.
ಹಾ, ಅಯ್ಯೋ, ಕೇಳುದು ಎಂತದ್ದು?
ಹೇಗುಂಟು ರಾಜಕೀಯ? ಹೇಗುಂಟು ಈ ಸಲದ ರಾಜಕೀಯ? ಎಂತದೋ ಯಾರೋ
ನಮ್ಮದೇ ಅಲ್ವಾ ಪುನಃ ಕೊಡುತ್ತ.
ಅಯ್ಯೋ ಅಲ್ಲ,
ಧರ್ಮ ಪ್ರಜಾ ಸಂಪತ್ ಸಿದ್ಧ್ಯರ್ಥಂ.
ಅದು ಮದುವೆ ಆಗುವಾಗ ನಾವು ಅದಿರ್ಲಿ. ಇದು ಈಗ ಊರಿನಲ್ಲಿ ಎಲ್ಲ ಕ್ಷೇಮ.
ಅಯ್ಯೋ,
ಅದೆಂತದ್ದು ಮೂರು ಹೊತ್ತು ಡಂಗುರ ಸಾರಿಸ್ತೀರಂತೆ, ಯಾರಿಗೆ ಏನು ಬೇಕಿದ್ರು ಬಂದು ಕೇಳಿಕೊಳ್ಳಿ ಅಂತ.
ಹೌದು. ಹಾ, ಯಾರಿಗೂ ಪ್ರಜೆಗಳಿಗೆ ಮುಕ್ತದ್ವಾರದ ಉಂಟು.
ಯಾರು ಮುಕ್ತ ಅವಕಾಶ. ಇದು ನಾಡು ನಾಡಿದ್ರವರೆಗೆ ಒಂದು ಎರಡು ಮೂರು ದಿವಸ ಮಾತ್ರವೋ ಮತ್ತೆ ಹಾಗೆ ಮುಂದುವರಿತದೆ.
ಎಷ್ಟು ಸಾರಿ ಯಾರ್ಯಾರ ಮನೆಗೆ ಮುಂದೆ ಹೋಗಿ ನಿಂತಿದ್ದೇನೆ ಗೊತ್ತುಂಟಾ?
ಈ ಸಲದ ನಮ್ಮನ್ನು ಬಿಡಬೇಡಿ. ಆಗ ಏನು ಬೇಕು?
ಹಾ, ಬಿಡಬೇಡಿ ಅಂತಲ್ಲ, ನಿಮ್ಗೆ ಬೇಕಾದದ್ದು ಕೇಳಿ ಅಂತ.
ಹಾ, ಏನು ಬೇಕಾದ್ರೂ ಒದಗಿಸಿ ಕೊಡ್ತೀರಾ?
ಏನ್ ಬೇಕಾದ್ರೂ ಕೊಡ್ತೇವೆ ನಾವು.
ಯಾರಾದ್ರೂ ಮನೆ ಇಲ್ಲ ಹೇಳಿದ್ರೆ, ಯಾರಾದ್ರೂ ಆ ಉಣ್- ಉಣ್ಣುವುದಕ್ಕೆ ಊಟಕ್ಕಿಲ್ಲ ಹೇಳಿದ್ರೆ, ಯಾರಾದ್ರೂ ಬಟ್ಟೆ ಇಲ್ಲ ಹೇಳಿದ್ರೆ, ಯಾರಾದ್ರೂ ವಿದ್ಯೆ ಇಲ್ಲ ಹೇಳಿದ್ರೆ, ಯಾರಾದ್ರೂ ಆರೋಗ್ಯ ಸರಿ ಇಲ್ಲ ಹೇಳಿದ್ರೆ,
ಮನೆ ಕಟ್ಟಿಸಿಕೊಡುವುದು, ಅನ್ನದಾನದ ವ್ಯವಸ್ಥೆ, ಬಟ್ಟೆ ದಾನ, ವಿದ್ಯೆಯನ್ನು ದಾನ ಮಾಡುವುದು, ಆರೋಗ್ಯಕ್ಕೆ ಚಿಕಿತ್ಸೆ ಕೊಡಿಸುವುದು,
ಯಾರಾದ್ರೂ ಮದುವೆ ಆಗಬೇಕು ಹೇಳಿದ್ರೆ, ಯಾರಾದ್ರೂ ಮಕ್ಕಳು ಬೇಕು ಹೇಳಿದ್ರೆ,
ಕಂಕಣ ಭಾಗ್ಯದ ವ್ಯವಸ್ಥೆ. ಸ್ವತಃ ನಾನೇ ನಿಂತುಕೊಂಡು. ಅಯ್ಯೋ!
ಇಲ್ಲಪ್ಪ, ಇನ್ನು ಯಾವ್ಯಾವ ಭಾಗ್ಯಗಳೆಲ್ಲ ಬರ್ತದೋ ಏನೋ.
ಎಂತದ್ದು?
ನಮ್ಮ ದೇಶದಲ್ಲ, ನಮ್ಮ ರಾಜ್ಯದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಉಂಟೇನೋ.
ಯಾವುದು?
ಅನ್ನ ಭಾಗ್ಯ, ಗೃಹಲಕ್ಷ್ಮಿ ಭಾಗ್ಯ, ಆಮೇಲೆ ಗೃಹ ಜ್ಯೋತಿ ಭಾಗ್ಯ, ಏನು ಮದುವೆ ಭಾಗ್ಯ, ನಾಳೆ ಮಕ್ಕಳ ಭಾಗ್ಯ ಬಂದು ಬಂತು ಹೇಳಲಿಕ್ಕಿಲ್ಲ.
ಹಾ ಹಾ ಹೌದೌದು, ಭಾಗ್ಯ ಹಾಗಲ್ಲ, ಅದಲ್ಲ.
ಹಾ
ಅವರ ಸಮಸ್ಯೆ ಏನೆಂದು ತಿಳಿದು ನಾನು ಸಮಸ್ಯೆಗೆ ಪರಿಹಾರವನ್ನು ಒದಗಿಸುವುದು.
ಹಾ ಹಾ ಪುತ್ರಕಾಮಿಷ್ಟಿ ಯಜ್ಞಗಳು ಇರ್ಲಿ.
ಬೇಕು ಅಂತಾದ್ರೆ ಆಗ ಹಾ ಹ್ಮ್
ಈಗ ಊರಿನ ಬಗ್ಗೆ ಆಯ್ತು. ಈಗ ಮಹಾರಾಜನಾದವನು ಮನೆಯ ಬಗ್ಗೆಯೂ ಗಮನ ಕೊಡ್ಬೇಕಲ್ಲ.
ಹಾ ಅಯ್ಯೋ ಬಿಡುವಿಲ್ಲ, ಆದ್ರೂ ಕೊಡುವುದುಂಟು.
ಹಾ ಬಿಡಿ, ನಮ್ಮ ಮನೆಯಲ್ಲಂತೂ ನಾನೇನು ಬೇಕಾದ ಹಾಗೆ ನೋಡಿಕೊಳ್ತೇನೆ.
ಹಾ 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 ಮತ್ತೆ
ಈಗ ಅಷ್ಟಕ್ಕಿನ್ನೂ ಸುಮ್ಮನೆ ಇರಬಾರ್ದು. ನನ್ನೊಟ್ಟಿಗೆ ಒಬ್ಳು ದಾಸಿ ಬಂದಿದ್ದಾಳಲ್ಲ,
ಯಾರು ಯಾರು?
ಮರ್ತೋಯ್ತಾ? ನನ್ನೊಟ್ಟಿಗೆ ಶರ್ಮಿಷ್ಠೆ.
ಹಾ ಶರ್ಮಿ. ಓ, ನಿಮ್ಮ ಅಪ್ಪ ಹೇಳಿ ಕಳುಹಿಸಿದ್ರು ಆ ದಿವಸ.
ನಿಮಗೆ ನೆನಪೇ ಇಲ್ಲಲ್ಲ ಅವಳದ್ದು.
ನೆನಪಾಗು ನನಗೆ ನಿನ್ನತ್ತ ಗಮನ ಕೊಡ್ಲಿಕ್ಕೆ ಒಂದೊಂದ್ ಸರಿ ನೆನಪಾಗುವುದಿಲ್ಲ.
ಅಲ್ಲ, ನಿಮಗೆ ಅವಳ ನೆನಪಿಲ್ವೋ, ಅವಳ ಹೆಸರು ಮಾತ್ರ ನೆನಪಿಲ್ಲ.
ಹಾಗಲ್ಲಪ್ಪ, ರಾಜಕೀಯದ ಒತ್ತಡ ಎಲ್ಲಿ ನೆನಪಾಗುತ್ತದೆ?
ಆ ಅವಳಿಗೆ ಯಾವ ವ್ಯವಸ್ಥೆ ಇದ್ದದ್ದು ನೀವು ನೋಡಿಕೊಳ್ಳೇ ಇಲ್ವಾ?
ಹೇಳಿದ್ದೇನೆ ಆಳುಗಳ ಹತ್ರ ಅವಳಿಗೊಂದು ಕಡಿಮೆ ಆಗದೆ ಇರಲಿ ಅಂತ. ಹೌದೌದು, ನಮ್ಗೆ ಆ ಕಡೆ ಹೋಗ್ಲಿಕ್ಕೆ ನಮ್ಗೆ ಪುರ್ಸೊತ್ತಿಲ್ಲ.
ನಿಮಗೆಂತ ಗೊತ್ತಿಲ್ಲ. ನಾನು ಗಮನ ಇಟ್ಟಿದ್ದೇನೆ, ನಾನು ಗಮನ ಇಟ್ಟಿದ್ದೇನೆ.
ಹ? ಒಳ್ಳೇದು ಒಳ್ಳೇದು, ನಿನ್ನ ದಾಸಿ ಅಲ್ವೋ?
ಯಾಕೆ? ಹೌದು, ನನ್ನ ದಾಸಿ.
ಹಾ
ನನ್ನಪ್ಪ ನಿಮಗೆ ಹೊಣೆಗಾರಿಕೆ ಕೊಟ್ಟದ್ದು, ನನ್ನನ್ನು ಹೇಗೆ ನೋಡಿಕೊಳ್ತೀರೋ ಅವಳನ್ನು ಹಾಗೆ ನೋಡಿಕೊಳ್ಬೇಕು ಅಂತ ಹೇಳಿಕೊಂಡು ನೀವು ಗಮನ ಇಡ್ಲಿಲ್ಲ.
ಹಾ ಹೌದೌದೌದು. ಹಾ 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 ಒಳ್ಳೇದಾಯ್ತು ಬಿಡು.
ಇಲ್ಲಲ್ಲ, ನಾ ಗಮನ ಇಟ್ಟಿದ್ದೇನೆ. ಏನಾಗಿದೆ ಗೊತ್ತಾ?
ಏನು?
ಶರ್ಮಿಷ್ಠೆ ಮಕ್ಕಳಿಗೆ ತಾಯಿಯಾಗಿದ್ದಾಳೆ.
ಅರೆ, ತಾಯಿ ಆಗದೆ ಅವಳು ಹೆಣ್ಣಲ್ವೋ? ಹೆರುವ ಕಾರಣಕ್ಕಾಗಿ ಹೆಣ್ಣು ಅಂತ ಕರೆಯುವುದು, ಇದ್ರಲ್ಲಿ ವಿಶೇಷ ಎಂತದ್ದು?
ಮೂರು ಮಕ್ಕಳಾಗಿದೆ ಅವಳಿಗೆ.
ನೀನು ಮನಸ್ಸು ಮಾಡಿದ್ದಿದ್ರೆ ಆರಾಗ್ತಾ ಇತ್ತು ಇಷ್ಟೊತ್ತಿನೊಳಗೆ. ನೀನೇ ಒದಗುವುದಿಲ್ಲ ಸರಿ.
ಈಗ ನನಗೆ ಕೊರತೆಯಾಗಿ ನಾನೀಗ ಅವಳಿಗೆ ಮೂರಾಯ್ತು ಅಂತ ಹೇಳಿದ.
ಮತ್ತೆ
ನಮ್ಮ ಮನೆಯಲ್ಲಿ ನಮ್ಮ ದಾಸಿಯಾಗಿ ಉಳಿಯುವಂತ ಹೆಣ್ಣು, ಅವಳಿಗೆ ಗಂಡ ಇದ್ದಾನ, ಮದುವೆ ಆಗ್ಲಿಲ್ಲ, ನೋಡಿಕೊಳ್ಳುವ ಹೊಣೆಗಾರಿಕೆ ನಿಮ್ಮದು.
ಹೌದು, ಮದುವೆ ಆಗ್ಲಿಲ್ಲ. ಹಾ ಹಾ ಹೌದು.
ಹಾಗಾದ್ರೆ ಗಂಡನಿಲ್ಲದೆ ಒಂದು ಹೆಣ್ಣು ಮನೆಯಲ್ಲಿ ಮಕ್ಕಳನ್ನು ಪಡೆಯುತ್ತಾಳಂತ ಆದರೆ ಅದು ನೈತಿಕತೆಯೋ?
ಹಾ ಹಾ ಮಕ್ಕಳಿಗೂ ಮದುವೆಗೂ ಸಂಬಂಧ ಎಂತದ್ದು? ದೇವರೇ, ಅದು ದೇವರ ಅನುಗ್ರಹದಿಂದ ಪ್ರಾಪ್ತಿಸುವುದು.
ದೇವರ ಅನುಗ್ರಹ.
ಹೌದು,
ನನಗಿದು ಯಾವ ದೇವರು ಕೊಟ್ಟದ್ದು ಅಂತ ಈಗ ನನಗೆ
ಅವಳು ನಂಬಿದ ದೇವರು ಯಾರಿದ್ರು
ಅವಳು ನಂಬಿದ್ದು ನನಗೆ ಅರ್ಥ ಆಗಿದೆ, ನಿಮಗೆ ಗೊತ್ತಿಲ್ಲಲ್ಲ.
ಯಾರು ನನಗೆ ಗೊತ್ತಿಲ್ಲ.
ಆ ಶರ್ಮಿಷ್ಠೆಗೆ ಮೂರು ಮಕ್ಕಳಾಗುವುದಕ್ಕೆ ಕಾರಣ ನೀವು.
ವರದರ್ಯಾರೆಂದು ನಿನಗೆ, ವರದರ್ಯಾರೆಂದು ನಿನಗೆ, ನಾನರಿಯ ತರಳರೆಂದಾಸುವುದಕ್ಕೆ, ನಾನರಿಯ ತರಳರೆಂದಾಸುವುದಕ್ಕೆ ಪುರುಷನನ್ನು ಕಂಡರಿಯಲು ಪರಿಣಯ ಬರೆಯದೆಂದು
ಹೇಳ್ತೇನಂತ ಬಾಯಿಗೆ ಬಂದ ಹಾಗೆ ಮಾತಾಡ್ಲಿಕ್ಕೆ ಹೋಗಬಾರ್ದು.
ಏನು
ಛೀ, ನನಗೆ ಅಸಹ್ಯ ಆಗ್ತದೆ ಅಂತದೆಲ್ಲ ಕೇಳಲಿಕ್ಕೆ.
ದೇವರ ಕೇಳಲಿಕ್ಕೆ ಅಸಹ್ಯ, ಹೋಗ್ಲಿಕ್ಕೆ ಅಸಹ್ಯ ಅಲ್ಲ.
ಏನು ಮಾತಾಡ್ತೀಯ? ಎಂತ ಹೋಗ್ಲಿಕ್ಕೆ ಅಸಹ್ಯ ಅಲ್ಲ.
ಹಾ ಏನು?
ಏ ದೇವಯಾನಿ, ನನ್ನಿಂದಲಾಗಿ ಶರ್ಮಿಷ್ಠೆಗೆ ಮೂರು ಮಕ್ಕಳಾದದ್ದು ಹೌದು.
ಹಾ ಹೌದಾ? ಹೌದಾ? ನಿಮ್ಮ ನಿಮ್ಮ ಬಾಯಿಂದ ಸತ್ಯ ಬಂತ ಈಗ ವಾಕ್ಯ.
ಓ, ಪೂರ್ಣ ಆಗ್ಲಿಲ್ಲ. ಹೌದು ಅಂತ ಹೇಳಿದವರು ಯಾರು ಹೇಳು ನನಗೆ?
ಹಾ, ಚಾರಕಿಯೋರ್ವಳ
ಇಟ್ಟಿಗೆನಲ್ಲಿಯ ಚಾರಕಿಯಾಳುವರ ನೆತ್ತಿಯನಲ್ಲಿಯ ವಾರದ ತೆಗೆಯುವರೆ, ಅಲ್ಲಿಯ ವಾರದ ತೆಗೆಯುವರೆ, ಸಾರಿಣಿ ಕಾಲ ಕವರಿತೆಗೆ ನಿನ್ನಯ ಚಾರಕವನ
ನೀವು ಎಲ್ಲಿ ಹೋಗುತ್ತೀರಿ, ಎಲ್ಲಿ ಬರ್ತೀರಿ ಎನ್ನುವುದನ್ನು ಸರಿಯಾಗಿ ನಿಮ್ಮ ಚಲನವಲನವನ್ನು ಕಂಡು ನನ್ನಲ್ಲಿ ತಿಳಿಸುವುದಕ್ಕೆ ನನ್ನ ಒಬ್ಬಳು ಸೇವಕಿ, ಒಬ್ಬಳು ದೂತಿಯನ್ನು ಇಟ್ಟಿದ್ದೇನೆ.
ಹಾ ಹಾ
ಕರನಿಟ್ಟ ದೂತಿಯನ್ನು, ಕರನಿಟ್ಟ ದೂತಿಯನ್ನು, ಕರೆ ಕರೆನಿಟ್ಟ ದೂತಿಯನ್ನು, ಈ ಪರಿಯ ತರಳೆಯ ಹೃದಯ ಸತಿಯನು, ಈ ಪರಿಯ ತರಳೆಯ ಹೃದಯ ಸತಿಯನು, ಇರಿಸಿ ನಾನೇ ಪುರದಲ್ಲಿ ಅಲ್ಪಳಿಯೊಳಿರುವುದೇ ಧನದೊಮ್ಮೆ.
ಏನು ದೂತಿಯಲ್ಲಿಟ್ಟಿದ್ದೀಯ?
ಒಬ್ಬಳು ಸೇವಕಿ ಇಟ್ಟಿದ್ದೇನೆ, ದೂತಿ.
ಛೇ! ಮಹಾರಾಜರ ಕುರಿತಾಗಿ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸ್ತಾಳಂತಾದ್ರೆ ಆ ದೂತಿಯ ವಿಚಾರಣೆ ಆಗಲೇಬೇಕು.
ಹಾ, ಆದರೆ ಅದಕ್ಕೆ ಹಾ ಹಾ
ತಡ ಮಾಡಬೇಡ. ನಾನಿದ್ದ ಏಕಾಂತ ಪ್ರದೇಶಕ್ಕೆ ಆ ದೂತಿಯನ್ನು ಕಳುಹಿಸಿಕೊಡು.
ಸಾಕು ಸಾಕು. ಎಲ್ಲಿ ಕಳಿಸ್ಬೇಕು ನಾನು ಅವಳನ್ನ? ಆ ದೂತಿಯನ್ನು ಎಲ್ಲಿ ಕಳಿಸ್ಬೇಕು?
ನನ್ನ ಕೋಣೆಗೆ ಕಳುಹಿಸು, ವಿಚಾರಣೆ ಮಾಡ್ತೇನೆ.
ಸಾಕು ಯಜಮಾನ್ರೇ, ಸಾಕು.
ಎಂತ
ನಿಮ್ಮನ್ನ ಸುಳ್ಳು ನಾನು ಗಂಡು ಮಕ್ಕಳ ಸುದ್ದಿ ಅಂತ ಹೇಳಿದ್ದು. ನಿಮ್ಮನ್ನು ಕಟ್ಟಿಕೊಂಡು ಬಂದಂತ ನನಗೆ ಎರಡು ಮಕ್ಕಳಾಯ್ತು.
ಹಾ
ನನ್ನೊಟ್ಟಿಗೆ ಬಂದಂತ ಶರ್ಮಿಷ್ಠೆಗೆ ಮೂರು ಮಕ್ಕಳಾಯ್ತು. ಇನ್ನು ನನ್ನ ಸೇವಕಿಯರನ್ನು ಕಳಿಸಿಕೊಟ್ರೆ ಅವರಿಗೆ ನಾಲ್ಕು ಐದಾದ್ರೂ ಆಯ್ತು.
ಆಗ್ತದಿಲ್ವಾ ನೋಡುವ.
ವಿಚಾರಣೆಯ
ಬರೇ ವಿಚಾರಣೆ ಹೌದಾ, ನೀ ಹೇಳಿದ ಹೌದಾ ಅಂತ?
ಮಕ್ಕಳಲ್ಲ ಇಲ್ಲಪ್ಪ, ನಿಮ್ಮೆದುರು ಇನ್ನು ನಾನು ಸಖೀರನ್ನು ಹೆಣ್ಣು ಮಕ್ಕಳನ್ನು ಕಳಿಸುವ ವಿಚಾರ ಇಡಿ ಬಿಡಿ.
ಛೀ. ಹಾ ಹಾ
ಒಂದು ಒಂದು ಸೀರೆಯನ್ನು ನಿಮ್ಮ ಹತ್ರ ಇಡುವುದಿಲ್ಲ.
ಹ.
ಎಲ್ಲಿಯಾದ್ರೂ ಈ ಕಂಬಕ್ಕೊಂದು ಸೀರೆ ಸುತ್ತಿ ಹಾಗೆ ಇಟ್ರೆ ಮೆಲ್ಲ ಹಾಗೆ ಎತ್ತಿ ನೋಡಿ, ಇದು ಹೆಣ್ಣು ಹೌದಾ ಅಲ್ವಾ ಅಂತ ಚಪಲಗಾರರು ನೀವು.
ಹ. ಪ್ರತಿಕ್ರಿಯೆ ಇಲ್ದಿದ್ದಲ್ಲ ನಮ್ಮ ಮನಸ್ಸಾಗುದಿಲ್ಲ.
ಹೌದಾ ಇಲ್ವಾ? ಒಂದು ಕೆಲಸ ಮಾಡೋಣ, ಈ ತಕ್ಷಣ ಸಭೆ ಸೇರಿಸಿ, ಸಭೆಗೆ ಅವಳನ್ನು ಕರೆದು ವಿಚಾರಣೆ ಕರೆಸಿ, ಸಭೆ ಸೇರಿಸಿ.
ಏನು? ಏ ಏ ಒಬ್ಳು ತ ಹೆಣ್ಣು ತಪ್ಪು ಮಾಡಿದ್ದು ಎಷ್ಟಂದ್ರೆ ಹೆಣ್ಣಲ್ವಾ?
ಏನು? ಹಾ, ಹೌದು,
ಸಾರ್ವತ್ರಿಕವಾಗಿ ವಿಚಾರಣೆ ಮಾಡಿದ್ರೆ ಪಾಪ ಅವಳು ಮಾನ ನಷ್ಟ ಆಗ್ತದೆ, ನಾಚಿಕೆ ಆಗ್ತದೆ ಅವಳಿಗೆ.
ಹಾ, ಅದಕ್ಕೆ ಸಭೆಯಲ್ಲಿ ಬೇಡ.
ಆ ಸಭೆಯಲ್ಲಿ ಬೇಡ.
ಒಂದು ಕೆಲಸ ಮಾಡುವ, ನಾನು ನೀವು ಅವಳ ಮನೆಗೆ ಹೋಗುವ.
ಏನು? ಹಾ,
ಎಂತದ್ದು?
ನಾನು ಅವಳು ದಾಸಿ ಮನೆಗ? ಛೀ, ನಾನಲ್ಲಿ ಬರುವುದಿಲ್ಲ.
ಸಾರ್ವಭೌಮ.
ಸಾರ್ವಭೌಮ ನ್ಯಾಯಾಧೀಶ, ಸಾಮ್ರಾಜ್ಞಿ, ಹೋಗಬಾರ್ದು, ಹೋಗಲೇಬಾರ್ದು.
ನಾನು ಹಾ ನಾನು ಅವಳ ಮನೆಗೆ ಹೋಗುದಲ್ಲ, ದಾಸಿಯ ಮನೆಗೆ ಹೋಗುದಲ್ಲ. ಪ್ರಕರಣ ಎಂತ ಮಾಡುದು?
ಇಲ್ಲಿಗೆ ಮುಗಿಸಿ ಬಿಡುವ.
ಮುಗಿಸೋದಲ್ಲ, ನನ್ನ ಜೊತೆಗೆ ಬರ್ಬೇಕು ನೀವು.
ನಾ ಬರುವುದಿಲ್ಲ, ನನಗೆ ಮರ್ಯಾದೆ ಪ್ರಶ್ನೆ, ನಾ ಬರುವುದಿಲ್ಲ, ನನ್ನ ಮರ್ಯಾದೆ ಹೋಗ್ತದೆ.
ನಾನು ವಿಚಾರಣೆ ಮಾಡುದು ಮಾಡುದೆ. ಮಹಾ ಮಹಾರಾಜನಾದವ ತಪ್ಪಿ ಬೀಳಕೂಡದೊಂದು, ಅವನ ಮೇಲೆ ಮತ್ತೊಬ್ಬರ ಅಪವಾದವೂ ಹಾಕಬಾರ್ದು.
ಹಾ ಹಾ ಇಲ್ಲಿಗೆ ಇಲ್ಲಿಗೆ ಬಿಟ್ಬಿಡುವ ಆ ಪ್ರಕರಣ.
ಆ ರೀತಿ ಇರ್ಬೇಕು. ನೀವು ಬರ್ತೀರಾ ಇಲ್ವಾ?
ನಾ ಬರುವುದಿಲ್ಲ, ನಾ ಬರುವುದಿಲ್ಲ.
ಬರ್ತೀರಾ ಇಲ್ವಾ?
ಬರದೊಳಗೆ ಶರ್ಮಿಷ್ಠೆಯೈತಂದು ಎರಗಿ ನೃಪತಿಗೆ ದೇವಯಾನಿಗೆ ಬರವಿದೆ ಆಶ್ಚರ್ಯ ಕರೆದಿಯುವುದೇ ತಕೆನ್ನಲು.
ಅಬ್ಬಾ, ನನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲ. ನಿಜವಾಗಿ ಹೊತ್ತಿನಲ್ಲಿ ಇಲ್ಲಿಯ ತನಕ ಬಂದಿದ್ದೀರಿ ಅಂತಾದ್ರೆ
ನೋಡಿ, ಇನ್ನೆಂತದ್ದು ಭಾಗ್ಯ ಕೊಡ್ತೀರಂತ
ನಿಜವಾಗಿ ನನ್ನ ಬದುಕು ಸಾರ್ಥಕವಾಯಿತು, ಸಾರ್ಥಕವಾಯಿತು.
ನಿಮ್ಮ ಆಡಳಿತದಲ್ಲಿ ಹೆಂಗಸರಿಗೆ ಕೊಟ್ಟಷ್ಟು ಯಾರಿಗೂ ಕೊಟ್ಟಿಲ್ಲ. ಎಂತ ಆಡಳಿತ!
ಅದು ನಾವು ಕೊಟ್ಟದ್ದು ಕಾಣ್ತದೆ ಮತ್ತೆ.
ಅಯ್ಯೋ, ಮೂರು ಮೂರು ಕಾಣ್ತದೆ, ಒಂದೆರಡಲ್ಲ.
ಯಾವುದು ಸುಮ್ಮನೆ ಯಾವ್ದು ಯಾವ್ದಕ್ಕೆ ಹೋಗ್ಬೇಡ ನೀನು.
ಹೌದೌದು, ಒಂದು ಬೆಳಕು
ದೊರೆಗಳೇ,
ಎಲ್ಲ ಬೆಳಕೆ.
ಹೌದು ದೊರೆಗಳೇ, ಬಂದಿರುವಂತಹ ಗಂಡ ಹೆಂಡತಿಯರ ಅಂತ ನಿಮ್ಮನ್ನ ಕರೆತಂದು ಉಪಚರಿಸಿದ್ದೇನೆ.
ಹಾ,
ನಿಮ್ಮನ್ನ ನೋಡಿದ್ದು ಅಂತ ಹೇಳಿದ್ರೆ ಹೇಗಾಯ್ತು?
ಹೇಗೆ?
ಸಾಕ್ಷಾತ್ ಶಿವ ಪಾರ್ವತಿಯರನ್ನೇ ಕಂಡ ಹಾಗಾಯ್ತು.
ಆಹಾ, ಏನ್ ಒಳ್ಳೆ ಭಾವನೆ ನಿನಗೆ. ದೇವರು ಒಳ್ಳೇದು ಮಾಡಿ.
ಆಮೇಲೆ
ಅಲ್ಲ, ಲಕ್ಷ್ಮೀ ನಾರಾಯಣರನ್ನೇ ಕಂಡ ಹಾಗಾಯ್ತು.
ಆಹಾ, ನಮ್ಮನ್ನು ಎಷ್ಟು ಎತ್ತರಕ್ಕೆ ಕೂರಿಸಿದ್ದಾಳೆ
ಸುಮ್ಮನೆ ಸ್ವಾಮಿ. ಎಂತದ್ದು ಅವಳು ಹೇಳಿದ ಗೊತ್ತಾಯ್ತಾ ನಿಮಗೆ?
ಲಕ್ಷ್ಮೀನಾರಾಯಣರು.
ಲಕ್ಷ್ಮೀನಾರಾಯಣ ಶಿವಪಾರ್ವತಿ ಎಂತದಕ್ಕೆ?
ಹಾ, ಎಂತದಕ್ಕೆ?
ಆ ನಾರಾಯಣನಿಗೂ ಆ ಶಿವನಿಗೂ ಇಬ್ಬರಿಗೂ ಎರಡೆರಡು ಜನ ಹೆಂಡತಿ. ಶಿವನಿಗೆ ಗಂಗೆ ಗೌರಿ, ನಾರಾಯಣನಿಗೆ ಲಕ್ಷ್ಮೀದೇವಿ ಭೂದೇವಿ. ನೀ ಅವ್ರ ಸುದ್ದಿಯಲ್ಲಿ ಹೇಳ್ಬೇಡ.
ದೊರೆಗಳೇ, ಬಂದಿರುವಂತಹ ಗಂಡ ಹೆಂಡತಿಯ ಮುಖಕ್ಕೊಂದು ಮಂಗಳಾರತಿ ಎತ್ತಬೇಕು ಅಂತ ಆಸೆ.
ನಾನು ಈಗ ಅದು ಮಂಗಳಾರತಿಯೇ ಸಾಕು. ಯಜಮಾನರು, ಈಗ ಒಂದು ವಿಚಾರಣೆ ಉಂಟು.
ಓ ಆಯ್ತು, ಮುಗಿಸಿ ಬಾ, ನಾವು ಹೋಗ್ತೇನೆ ಮುಂದೆ.
ಈಗ ನೀವು ಆರೋಪಿಯು ನೀವೇ, ವಿಚಾರಣೆ ಮಾಡುವಂತ ನ್ಯಾಯಾಧೀಶರು ನೀವು, ಏಕ ಸದಸ್ಯ ಪೀಠದ ಮುಖ್ಯ ನ್ಯಾಯಾಧೀಶ, ಗೊತ್ತಾಯ್ತಲ್ಲ? ಅವರು
ಹೇಳಿ ತಾಯಿ,
ಸುಮ್ಮನೆ ನಿಲ್ಲು. ಮೇಲೋಡು ಮೇಲೋಡು, ಇಡೀ ಮುಖ ಅಲ್ಲ, ಕಣ್ಣು ಮಾತ್ರ ಮೇಲೆ ನೋಡಿ.
ಏ ದೇವಯಾನಿ, ನಿನ್ನಪ್ಪ ಅಂತ ಆಯುರ್ವೇದ ಔಷಧ ಕೊಟ್ಲೇನೆ?
ಓ ನಾಟಿ ಮಾಡಿದ್ರು.
ಹಾ, ಮತ್ತೆ ಕಣ್ಣು ನಾಡಿ ಎಲ್ಲ ಪರೀಕ್ಷೆ ಮಾಡ್ತಾ ಇದ್ದೆ.
ಕಣ್ಣು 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 ಮಾಡ್ತೇನೆ, ಉಸಿರು ಬಿಡೆ. ದಮ್ಮ ನಿನಗೆ
ಸಿ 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 ಸಿ, ನನಗಿಬ್ರು ಇರುವಾಗ ಹಾಗೆಲ್ಲ ನೋಡಿದ್ರೆ ಆಗುದಿಲ್ಲ.
ಎಂತದ್ದು? ಕುಶಲನೇ ಅಲ್ಲಿ
ಎಂಥದ್ದು ಇದೆಲ್ಲ ಹೇಸಿಗೆ?
ಏಸಿಗೆ ಎಂತದ್ದು ಅಲ್ಲ, ನಾನು ಸುಮ್ಮನೆ ನೋಡಿದಲ್ಲಿ ಯಾಕೆ ನೋಡಿದಂತ ಹೇಳಿದ್ದೆ. ಶರ್ಮಿಷ್ಠ, ನೀನು ಮೊದಲಿದ್ದ ಹಾಗಿಲ್ಲ.
ಓ
ನೀನಿದ್ದೀಯೇನೆ ಮೊದಲಿದ್ದ ಹಾಗೆ, ಈ ಪ್ರಪಂಚ ಇರ್ತದ ಮೊದಲಿದ್ದ ಹಾಗೆ.
ಹೌದಾ?
ಸೋಮವಾರ ಇದ್ದಾಗ ಮಂಗಳವಾರ ಇರುವುದಿಲ್ಲ, ಮಂಗಳವಾರ ಮಂಗಳವಾರ ಇದ್ದವ ಬುಧವಾರ ಇರ್ತಾರ ಅಂತ ಹೇಳಲಿಕ್ಕಾಗುದಿಲ್ಲ. ಪರಿವರ್ತನಾಶೀಲ ಪ್ರಪಂಚ ಅಲ್ವೇ ಇದು.
ಅದಕ್ಕೆ ಹೇಳಿದಲ್ಲ ನಾನು, ಬಹಳ ಸೊರಗಿ ಹೋದಾಗೆ ಕಾಣುತ್ತೆ ಅಂತ ಹೇಳಿದ್ದು.
ಓ ಹಾಗ.
ಹೌದು, ಕಣ್ಣುಗಳೆಲ್ಲ ಗುಳಿಗಿದೆ. ಎಂತಾಯ್ತು ನಿನಗೆ?
ಅಯ್ಯೋ, ಏನು ಅಂತ ಹೇಳಿ ತಾಯಿ, ನನಗೆ ಜ್ವರ ಬಂದಿತ್ತು ಮೂರು ದಿವಸ.
ಎಂತಾಯ್ತು?
ಮೂರು ದಿವಸ ಜ್ವರ ಬಂದು ನಾಲ್ಕು ದಿವಸ ಏಳದು, ಈಗ ಐದು ದಿವಸ ಎದ್ದು ಬಂದೆ.
ಹ್ಮ್.
ಸರಿ, ಜ್ವರದಲ್ಲಿ ಬಹಳ ವಿಧ ಜ್ವರ ಉಂಟು. ಚಳಿ ಜ್ವರ, ಶೀತ ಜ್ವರ, ವಿಷಮ ಜ್ವರ, ಮಿದುಳು ಜ್ವರ, ಆಮೇಲೆ ಬೇರೆ ಬೇರೆ ಪ್ರಾಣಿಗಳದ್ದು ಪಕ್ಷಿಗಳ ಜ್ವರ. ಅದೇ ರೀತಿ ಇನ್ನೊಂದು ಜ್ವರ ಕಾಮ ಜ್ವರ ಅಂತ
ಯಾವುದು?
ಅದ ಹೌದೌದು, ವರ್ಷಕ್ಕೊಂದೆರಡು ಸರಿ ನನಗೆ ಬರ್ತದಲ್ಲ ಅದೇ.
ಉಂಟು. ಎಂತ ಹೌದೌದು. ಈಗ ನಾನು ನನಗೆ ಬಂದದ್ದು ಯಾವಾಗ ಅಂತ ಕೇಳಿದೆ ನಿಮ್ಮ ಹತ್ರ. ನಿನಗೆ ಯಾವ ಜ್ವರ?
ನನಗೆ ಯಾವ ಜ್ವರವೂ ಗೊತ್ತಿಲ್ಲ.
ಔಷಧಿ ಯಾರ ಹತ್ರ ತಗೊಂಡೆ?
ಔಷಧ ಕೊಟ್ಟಿದ್ದು ಒಬ್ರು ಋಷಿಗಳು.
ಋಷಿಗಳು ಔಷಧಿಯ? ಸುಳ್ಳಾಡಬೇಡ. ಜ್ವರ ಬಂದು ನಿನ್ನ ದೇಹ ಸೊರಗಿ ಹೋದದ್ದಲ್ಲ, ಸುಮ್ಮನೆ ನಿನ್ನನ್ನು ಕಂಡದ್ದಲ್ಲ. ನಿನ್ನ ಕಣ್ಣುಗಳು ಗುಳಿ ಬಿದ್ದಿದೆ, ಎದೆ ಇಳಿದು ಹೋಗಿದೆ, ಹೊಟ್ಟೆಯಲ್ಲಿದ್ದ ತ್ರಿವಳಿಗಳು ಮಾಯವಾಗಿದೆ. ಬರಿದೆ ನಿನ್ನ ಎದೆ ನೋಡಿದ್ದಲ್ಲ, ಸೆರಗು ಬಿಡಿಸಿದ್ದಲ್ಲ ನಾನು. ಮದುವೆಯಾದ ಬಳಿಕ ಹೆಣ್ಣಿನಲ್ಲಿ ಈ ಬದಲಾವಣೆಯಾಗುವುದು. ಮಕ್ಕಳನ್ನು ಹೆತ್ತ ಹೆಣ್ಣು ಮಾತ್ರ ಈ ಬದಲಾವಣೆಯನ್ನು ಹೊಂದಿಕೊಳ್ಳುವುದು. ಎದೆ ಇಳಿಯುವುದು, ಹೊಟ್ಟೆಯ ತ್ರಿವಳಿ ಮಾಯವಾಗುವುದು. ಕನ್ನಿಕೆಯ ಅವಸ್ಥೆಯಲ್ಲಿ ಹೀಗಿರುವುದಿಲ್ಲ. ಹೇಳು, ನಿನ್ನ ನೋಡಿದ್ರೆ ಮಕ್ಕಳನ್ನು ಹೆತ್ತವಳಾಗಿ ಕಾಣ್ತಾ ಇದ್ದಿ. ಎಷ್ಟು ಮಕ್ಕಳು ನಿನಗೆ? ಯಾರೆಲ್ಲ ಮಕ್ಕಳಾದದ್ದು ಹೇಳು.
ನನಗೆ ಒಬ್ರು ಋಷಿಗಳಿಂದ ಮಕ್ಕಳಾದದ್ದು.
ಹ, ನಿನಗೆ ಜ್ವರಕ್ಕೆ ಔಷಧಿ ಕೊಡುವುದು ಋಷಿಗಳು, ನಿನಗೆ ಮಕ್ಕಳು ಕೊಡುವುದು ಎಲ್ಲ ಋಷಿಗಳೇಯ? ಅಲ್ಲ, ಇವ್ರಿಗೆ ಎಲ್ಲಿ ಋಷಿಗಳಿಗೆ ಬೇರೆ ಕೆಲಸವೇ ಇಲ್ವಾ?
ಈಗೆಲ್ಲ ಮಠ ಬಿಟ್ಟು ಇದೇ ಮಾಡುದೇನೋ ಅವರು ಪಾಪ.
ಅದರಲ್ಲಿ ಮೂರೂ ಗಂಡು ಮಕ್ಕಳೇ.
ಮೂರು ಮಕ್ಕಳಂತೆ, ಮೂರು ಮೂರು ಗಂಡಂತೆ.
ತಪ್ಪು ತಪ್ಪು ನಂದಲ್ಲ, ಆಗ್ಲೇ ಹೇಳಿದ್ನಲ್ಲ, ಸರಿ ಒದಗಬೇಕು ಅಂತ.
ಹೌದೇನೆ? ಯಾರು ಯಾರು ಋಷಿಗಳು? ಯಾರಿಂದ ಯಾರಿಂದ? ಅವ ಆ ಋಷಿಗಳ ಕುಲ ಏನು, ಗೋತ್ರ ಏನು, ಪ್ರವರ ಏನು, ಹೆಸರೆಂತ?
ಹಾ, ತಪ್ಪು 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 ಅಂತದೆಲ್ಲ ಕೇಳಲಿಕ್ಕೆ ಹೋಗಬಾರ್ದು.
ಯಾವ ತಪ್ಪು ತಪ್ಪು ಯಾವ್ದು?
ನದಿ ಮೂಲ, ಸ್ತ್ರೀ ಮೂಲ, ಋಷಿ ಮೂಲ, ಇದೆಲ್ಲ ವಿಚಾರಣೆ ಮಾಡ್ಲಿಕ್ಕೆ ಹೋಗಬಾರ್ದು.
ಹಾ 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 ಆದ್ರಿಂದ ಈ ಪ್ರಕರಣ
ಇಲ್ಲಿಗೆ ಬಿಟ್ಬಿಟ್ರಾಯ್ತು.
ಉಳಿದವರು ಋಷಿ ಮೂಲಗಳನ್ನೆಲ್ಲ ಕೆದಕಬಾರದು.
ಹಾ,
ಆದ್ರೆ ನಾನು ಋಷಿಯ ಮಗಳು, ನಾನು ಕೇಳಬಹುದು, ನೀವೆಲ್ಲ ಕೂತ್ಕೊಳ್ಳಿ. ಹೇಳು,
ಅದೇನು ಕೇಳಲಿಲ್ಲ. ಕುಲಗೋತ್ರ ಮೂಲ ಯಾವುದು ಕೇಳಲಿಲ್ಲ, ಹೆಸರು ಕೇಳಲಿಲ್ಲ.
ಹೆಸರು ಕೇಳಲಿಲ್ಲ. ಮೂರು ಮಕ್ಕಳಾಗುವ ತನಕ
ಮೂರು ಮಕ್ಕಳು ಮೊದಲಾದಿದ್ದಲ್ಲ.
ಇರ್ಲಿ, ಮೂರು ಮಕ್ಕಳ ನಿನಗೆ ಹೆಸರು ನಿನಗೆ ಕೊಡುವಂಥದ್ದು ಕೊಟ್ಟ ಮೇಲೆ ಹೆಸರು ಇರ್ತದೆ ಅಲ್ವಾ?
ಯಾಕೆ?
ಬಿಡು, ನಿನಗೆ ಋಷಿಗಳ ಹೆಸರು ಗೊತ್ತಿಲ್ಲ ಅಂತ ಆದ್ರೆ ಹೋಲಿಕೆ ಅಂತ ಇಲ್ವಾ?
ಹಾ ಹಾ
ಋಷಿಗಳು ಯಾರ ಹಾಗಿದ್ದಾರೆ ಒಂದು ಹೋಲಿಕೆ ಮಾಡಿದ್ರೆ ಯಾರನ್ನು ಕಂಡ ಹಾಗಾಗುತ್ತದೆ ಇಲ್ಲಿ? ಯಾರನ್ನು ಕಂಡ ಹಾಗೆ?
ಆ
ನೀವೇ ಹುಳುಕಿದ್ದಾಗೆ ಮಾಡದಿರ್ತದೆ.
ಇಲ್ಲ, ನನಗಿದ್ದ ಹುಳಿಯು ಬಿಡ್ತಾ ಉಂಟೀಗ.
ಹೆಚ್ಚು ಕಡಿಮೆ ಹೋಲಿಕೆ ಅಂತ ಹೇಳಿದ್ರೆ ಮಹಾರಾಜರನ್ನೇ ಕಂಡ ಹಾಗಾಗ್ತದೆ.
ಅಯ್ಯೋ, ನಿಮ್ಮ ಹಾಗಿದ್ದಾರಂತೆ, ಎಂತ ತಪ್ಪಲ್ಲ
ತಪ್ಪಲ್ಲ, ಈ ಪ್ರಪಂಚದಲ್ಲಿ ಒಬ್ಬರಂತೆ ಏಳು ಜನ ಇರ್ತಾರೆ ಎನ್ನುವ ಒಂದು ಮಾತಿಲ್ವೋ? ಬಹುಶಃ ನನ್ನ ಹಾಗೆ ಮತ್ತೆ ಯಾರಾದ್ರೂ ಇದ್ದಿರಬಹುದು.
ಮಹಾರಾಜರು ಈ ರಾಜ ಪೋಷಾಕುಗಳನ್ನೆಲ್ಲ ಬಿಡಿಸಿಟ್ಟು, ಕಿರೀಟವನ್ನ ತೆಗೆದಿಟ್ಟು, ಹಾ ಶಿಖೆಯನ್ನ ಕಟ್ಟಿ ಕಾವಿ ವಸನವನ್ನ ಧರಿಸಿದ್ರೆ ಹಾ
ಅಲ್ಲ, ಹಾಗೆ ಧರಿಸಿದರೆ ಆ ಸನ್ಯಾಸಿಗಳು ಹೇಗಿದ್ರು?
ಹಾಗೆ ಹಾಗೆ ಕಾಣಬಹುದು.
ಆ ಅವರು
ಅಲ್ಲ, ಅವರು ರಾಜಪೋಷಾಕಗಳನ್ನು ಧರಿಸಿ ಮುತ್ತಿನ ಕಿರೀಟವನ್ನು ತಲೆ ಮೇಲೆ ಇಟ್ಕೊಂಡ್ರೆ ಈಗ ಮಹಾರಾಜರು ಹೇಗೆ ಕಾಣ್ತಾರೋ ಹಾಗೇ ಕಾಣಿಸಬಹುದು.
ಸುಳ್ಳಾಡಬೇಡ. ಋಷಿಗಳು ರಾಜರ ಹಾಗೆ, ರಾಜರು ಋಷಿಗಳ ಹಾಗೆ ಆಗುತ್ತಾರಲ್ವ? ಎಂತ ಇಲ್ಲಿ ಬರುವಾಗ ಗಡ್ಡ ಕಟ್ಕೊಂಡು ಬಂದಿದ್ರ?
ಇಲ್ಲಿಗೆ ಬಂದ್ರಲ್ವಾ ಗಡ್ಡ ಕಟ್ಟುದು?
ಬರ್ಲೇ ಇಲ್ಲಲ್ಲ.
ಛೀ, ನಾ ಬರ್ಲಿಲ್ಲ, ಇವತ್ತೇ ಮೊದಲು
ಈಗ ಒಟ್ಟಿಗೆ ಬಂದದ್ದು, ಒಟ್ಟಿಗೆ ಬಂದ.
ನಿನ್ನೊಟ್ಟಿಗೆ ಬಂದದ್ದು. ಹೌದು, ನಮ್ಗೆ ದಾರಿ ಗೊತ್ತಾದದ್ದು ಸರಿ ಇವತ್ತೇ ಇಲ್ಲಿ.
ನೋಡು, ಅಂದ್ರೆ ನೀವು ನೇರ ಬಾಗಿಲಲ್ಲಿ ಬರ್ಲಿಲ್ಲ ಅಷ್ಟೇ. ಈಗ ಮಹಾರಾಜರದ ದೇವರಿಗೆ ಸಮಾನ, ಇವರ ಕಾಲು ಮುಟ್ಟಿ ಹೇಳ್ಬೇಕು.
ಏನು
ನಾನು ಪಾಪಕ್ಕಿಲ್ಲ ಪುಣ್ಯಕ್ಕಿಲ್ಲ, ನನ್ನ ಕಾಲು ಮುಟ್ಲಿಕ್ಕಿಲ್ಲ. ಅಯ್ಯಯ್ಯ, ನನ್ನ ಕಾಲು ಮುಟ್ಟುವಾಗಿಲ್ಲ. ಸುಮ್ಮನೆ ನನ್ನನ್ನೊಂದು ಅಪರಾಧಿ ಮಾಡಬೇಡಿ, ಸಿಕ್ಸ್ ಹಾಕ್ಬೇಡಿ ಇಲ್ಲಿ.
ನೀವೆಂತ ಹೆಂಗಸರಾಗೆಲ್ಲ ಅದು ಕಾಲು ಒಟ್ಟು ಮಾಡ್ತಿಲ್ಲ. ಬಿಡಿ ಕಾಲು ಕೆಳಗೆ ಬಿಡಿ, ಕಾಲು ಕೆಳಗೆ ಬಿಡಿ. ಇವರ ಪಾದ ಮುಟ್ಟಿ ಹೇಳು, ಯಾರಿಂದ ನಿನಗೆ ಮಕ್ಕಳನ್ನು ಆಯ್ತು, ಯಾರಿಂದ ಮಕ್ಕಳನ್ನು ಸತ್ಯ ಹೇಳಿ ಇವರ ಕಾಲು ಮುಟ್ಟಿ ಹೇಳು.
ಏನು ಹೆದರಿಕೆ ನನಗೆ?
ಮನದಿ ಧೈರ್ಯವ ತಳೆಯುತ್ತ ಕ್ಷಣ ವನಜಮುಖಿ ಶರ್ಮಿಷ್ಠೆ ನುಡಿದಳು.
ಹೇಳು.
ಜನಪ ನೀತನ ವರಿಸಿ ಪಡೆದೆಯೇ ಸುತರು ಮೂವರನು. ಜನಪ ಈತನ ವರಿಸಿ ಪಡೆದೆಯೇ ಸುತರು ಮೂವರನು.
ವರಿಸಿ ಪಡೆದಿಯೇ.
ನಿನಗೆ ಬಾಧಕವೇನು?
ಯಾರಿಗೆ?
ನಿನಗೆ ಬಾಧಕವೇನು? ನಡೆ ನಡೆ ವನಿತೆಯ ನಿನ್ನಂತೆ ನಾನಿದೆ.
ಏನು?
ಎಲ್ಲಿಯ ತನಕ ಬಗ್ಗುವುದು?
ಹಾ, ಹೌದು.
ಭೂಮಿಯ ತನಕ ಬಗ್ಗಬಹುದು. ಆಮೇಲೆ ಎದ್ದು ಸೆಟೆದು ನಿಲ್ತಾನೆ ಎನ್ನುವುದನ್ನು ಯಾವ ಕಾರಣಕ್ಕೂ ಮರೆಯಬೇಡ. ಈ ಹೊತ್ತಿನಲ್ಲಿ ಈ ರೀತಿಯಾಗಿ ಆಡಿದ್ರೆ ನನಗೇನು ಹೆದರಿಕೆಯ ಹೆದರಿಕೆಯ
ಹಾ, ಒಂದು ಸ್ವರ ಇರಿಸಿ ನೋಡಿ, ನಿಮ್ಮ ಸಲಿಗೆ ಹೆಚ್ಚಾಯ್ತು ನಿಮ್ಮದು.
ಯಾಕೆ ಹೋಗಿ ನೀರು ಕುಡ್ಕೊಂಡು ಬಾ, ಹೋಗು ಒಳಗೋಗು, ನಾವು ಹೋಗುವ ಸುಮ್ಮನೆ.
ಆ
ಇಲ್ಲ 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 ಇಲ್ಲ,
ಎದೆ ಎದೆ ಹೊಡೆದು ಹೋದ್ರೆ ಪಾಪ.
ಅಲ್ಲ, ಇತ್ಯರ್ಥ ಆಗ್ಲೇಬೇಕು.
ಇತ್ಯರ್ಥ ಬರ್ತದೆ ಈಗ. ಎದೆ ಡಬಡಬ ಆಗುತ್ತದೆ ಈಗ.
ಸತ್ಯ ಗೊತ್ತಾಗ್ಲಿ. ಏನ್ ಹೆದರಿಕೆ ಅಂತ ನೀವು ಹೆದರ್ಕೊಳ್ಳುವುದೇನು?
ಎದೆ ಹಿಡ್ಕೊಂಡದುಂಟು ನೋಡಿ, ಈಗ ಡಬಡಬ ಆಗುತ್ತದೆ.
ನೋಡಿ, ನಾನು ಮೂರು ಮಕ್ಕಳಿಗೆ ಮಕ್ಕಳಿಗೆ ತಾಯಿ.
ಮೂರು ಮಕ್ಕಳಿಗೆ ತಾಯಿ.
ಹಾ, ಬೇರೆ ಯಾರೋ ಋಷಿಗಳನ್ನ ಕೂಡಿ ನಾನು ಮಕ್ಕಳನ್ನ ಪಡೆದದ್ದಲ್ಲ.
ಹಾ,
ಮಹಾರಾಜರ ಕೂಡಿ ಮೂರು ಮಕ್ಕಳ ತಾಯಿಯಾಗಿದ್ದೇನೆ. ಮಹಾರಾಜರ ಪಾದ ತಾಳೆಯಾಗಿ ಇದು ಸತ್ಯ ಸತ್ಯ ಸತ್ಯ.
ಬಾಪುರೇ! ಬಾಪುರೇ, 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 ಕಾತನಿಗೈದ ಕಾರ್ಯಗಳು ಈ ಪರಿವರ್ತನೆ ಭೇದ ಭಕ್ತಿಗಳು. ಬಾಪುರೇ, ಬಾಪುರೇ, ಬಾಪುರೇ.
ಅಯ್ಯೋ ನಿಮ್ಮ ಚಪಲತೆ! ಹಾಗಾದ್ರೆ ನನ್ನ ಕಣ್ಣ ಮುಂದೆ ಅವಳನ್ನು ಅಪ್ಪಿಕೊಳ್ತಿರುತ್ತಾರೆ.
ಛೀ, ದೂರ ಹೋಗು. ಛೀ, ಅಸಹ್ಯ, ದೂರ ಹೋಗು.
ಇಲ್ಲಪ್ಪ ಇಲ್ಲ, ಎಂತಹ ದ್ರೋಹ, ಎಂತ ನಾಚಿಕೆ ವಿಷಯ. ಬಾಪರೇ ಕಾಂತ ಬಾಪರೇ, ಏನಿದಾನ ಏನು ವಿಧಾನ?
ನಿಧಾನ, ದಯವಿಟ್ಟು ನಿಧಾನ. ಎದೆ ಎದೆ ದಯವಿಟ್ಟು ಹೋಗ್ಬೇಡ.
ಹೌದಾ? ಹಾಗಾದ್ರೆ ನೀವೇ ಹೊತ್ತಿಗೆ ನನಗೆ ಆಘಾತವನ್ನುಂಟು ಮಾಡಿದರೆ ಅಯ್ಯೋ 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 ಅಯ್ಯೋ, ಎಂತಹ ಅವಮಾನ, ಎಂತಹ ವಂಚನೆ, ಎಂತಹ ವಿಶ್ವಾಸ ದ್ರೋಹ.
ಅಯ್ಯೋ,
ಗಂಡ ಅಂದ್ರೆ ದೇವರನ್ನು ತಿಳ್ಕೊಂಡೆವು, ನಿಮಗೋಸ್ಕರ ಎಷ್ಟು ಸೇವೆ ಮಾಡ. ದೂರ ನಿಲ್ಲ, ದೂರ ನಿಲ್ಲ.
ನಾನಿಂದು ಸಹಾಯ ಆಗಿಲ್ಲ ಒಬ್ಳು. ಛೀ,
ಹೌದಾ? ಹಾಗಾದ್ರೆ ನಿಮಗೆ ಹೆಣ್ಣಿನ ಚಪಲ ಉಂಟು ಅಂತ ಆಯ್ತಲ್ಲ.
ನನಗೀಗ ಸ್ನಾನ ಮಾಡದೆ ಇದ್ರೆ ಸಾಧ್ಯವೇ ಇಲ್ಲ.
ಅಯ್ಯೋ, ಸ್ನಾನ ಮಾಡಿಸ್ತೇನೆ ನಾನು, ನಿಮಗೆ ಹೊಳೆಯಲ್ಲಿ ಮುಳುಗಿಸ್ತೇನೆ ಈಗ ನಾನು. ಎಂತಹ ಅಪರಾಧ! ನನ್ನಪ್ಪ ನನ್ನನ್ನು ಮದುವೆ ಮಾಡಿಸಿಕೊಟ್ಟ, ವಿಶ್ವಾಸ ಇರಿಸಿ ಚೆನ್ನಾಗಿ ನೋಡಿಕೊ ಅಂತ ಹೇಳಿದ.
ಹೌದು,
ಆದ್ರೆ ನಿಮ್ಗೆ ಅವಳು ಬೇಕಾಯ್ತಲ್ಲ. ನಾನು ಯಾರು?
ಹಾ, ಹೌದು,
ನಿಮ್ಮ ಧರ್ಮಪತ್ನಿ. ಧರ್ಮಪತ್ನಿ ಆದಂತ ನಾನು ಮಲಗಬೇಕಾದಂತ ಮಂಚದಲ್ಲಿ ಒಬ್ಬಳು ನನ್ನ ದಾಸಿ, ಮನೆ ಕೆಲಸದವಳು, ಅವಳನ್ನು ಮಲಗಿಸಿಕೊಳ್ತೀರಿ ಅಂತ ಆದ್ರೆ ನನ್ನನ್ನು ಅದಕ್ಕಿಂತಲೂ ಕೀಳು ಮಾಡಿದ್ರಲ್ಲ ನೀವು.
ಹಾ, ಹ, ಹಾ, ಹಾ.
ನಿಮಗೆ ಹೆಣ್ಣು ಮಕ್ಕಳ ಚಪಲವ ನಿಮಗೆ?
ಅಯ್ಯಯ್ಯೋ,
ಒಂದು ಮಾತು ನನ್ನ ಹತ್ರ ಹೇಳಬೇಕಿತ್ತು.
ಹೇಳಿದ್ರೆ
ದೇವಯಾನಿ ನನಗೆ ಹೆಣ್ಣು ಮಕ್ಕಳು ಬೇಕು ಅಂತ ಒಂದು ಮಾತು ಹೇಳುತ್ತಿದ್ದಾರೆ.
ಹಾ,
ನನ್ನ ಅಪ್ಪಯ್ಯನ ಹತ್ರ ಹೇಳಿ ಸ್ವರ್ಗಲೋಕದ ಅಪ್ಸರೆಯರನ್ನು ನಿಮ್ಮ ಮಂಚಕ್ಕೆ ನಾನು ಕಳಿಸಿಕೊಡ್ತಿದ್ದೆ.
ನಾಳೆಯಿಂದ ಹಾಗೆ ಮಾಡುವ ಹಾಗಾದ್ರೆ.
ದೇವರೇ, ದೇವರೇ, ಇಲ್ಲಿಯೂ ನಿಮಗೆ ಮತ್ತೆ ಮತ್ತೆ ಬೇಕು ಅಂತ ಅನಿಸ್ತದ? ಹಾಗಾದ್ರೆ ನನ್ನ ಅಪ್ಪಯ್ಯನ ಮಾತಿನ ಮೇಲೆ ನಿಮಗೆ ಬೇಕಾದ ಹಾಗೆ ಗೌರವವಿಲ್ಲ. ಮದುವೆ ಮಾಡಿ ಕಳಿಸಿಕೊಡುವಾಗ ಏನು ಹೇಳಿದ ನನ್ನ ಅಪ್ಪಯ್ಯ? ಕರೆದುಕೊಂಡೊಯ್ದಿವಳ ನೀ ನೋಡುವಂತೆ
ದಯವಿಟ್ಟು
ಒಂದು
ತಮ್ಮಯ್ಯ, ಒಂದ್ಸಾರಿ ಉಟ್ಟು ಉಸಿರು ಬಿಡು. ಎಲ್ಲಾದ್ರೂ ಉಸಿರು ಕಟ್ಟಿ ನೀ ಕೊಟಕ್ಕಂದ್ರೆ ಮತ್ತೆ ಅದಕ್ಕಂತ ನನಗೆ ಹೆಂಡತಿ ಇಲ್ಲ ಅಂತ ಆಗ್ತದೆ.
ಇದ್ದಾಳಲ್ಲ, ಉಳಿದಾಳಲ್ಲ,
ಛೀ!
ನೀರ್ ಬೇಕಾ?
ನೀರು ಕುಡಿಸ್ತೇನೆ ನಾನು. ಕರೆದುಕೊಂಡೊಯ್ದಿವಳ ಎಲ್ಲಾತ್ಮ ಭವೆಯ ನೀ ಪೊರೆವಂತೆ ಲೇಷಾಂಶ ನ್ಯೂನ್ಯಮಿಲ್ಲದ ತೆರದಿ ರತಿ ಕೇಳಿ ಒಂದುಳಿದು ಸತಿಯಂತೆ ಭಾವಿಸು ನನ್ನಪ್ಪ ಮಾಡಿದ ಶಾಸನ. ಹೌದಾ?
ಹೌದು,
ಆ ಹೊತ್ತಿಗೆ ಹೇಳಿದ್ಯಾರು?
ನಾನು ಹೇಳಿದ್ದು.
ಹೌದಾ? ಹಾಗಾದ್ರೆ ಈಗ ಮಾತು ಮತ್ತೆ ಮರ್ತದ ಯಾಕೆ?
ತಪ್ಪಾಯ್ತು, ಒಂದ್ಸಾರಿ ಬಿಡಿ ದಯವಿಟ್ಟು.
ತಪ್ಪಾಯ್ತಲ್ಲ, ಬಿಡುದಿಲ್ಲ. ನನ್ನ ಅಪ್ಪ ಏನಾದ್ರೂ ಹೇಳಿ ನಿಮಗೆ ಸರಿಯಾದ ಶಿಕ್ಷೆ ಕೊಡದೇ ಇದ್ರೆ ನಾನು ದೇವ ಸುಳ್ಳು.
ಬೇಡ ಬೇಡ, ಅಪ್ಪನ ಹತ್ರ ಹೇಳ್ಬೇಡ.
ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲ.
ಅಯ್ಯೋ, ಅಪ್ಪಯ್ಯ.